ಸುಗ್ಗಿ ಕಾಲ ಹಿಗ್ಗಿ ಬರುವ ಸಮಯದಲ್ಲಿ ಕೊಡವರ ನಾಡಿನಲ್ಲಿ ಪುತ್ತರಿ ಸಂಭ್ರಮ ಮನೆ ಮಾಡಿದೆ. ಬೆಳೆದ ಸಿರಿಯನ್ನು ಮನೆ ತುಂಬಿಸಿಕೊಳ್ಳುವ ಸಡಗರವೇ ಈ ಪುತ್ತರಿ. ಈ ಬಾರಿ ಡಿಸೆಂಬರ್ 4ರ ಗುರುವಾರ ಈ ಹಬ್ಬಕ್ಕೆ ಮುಹೂರ್ತ ಬಂದಿದೆ. ಕೊಡಗಿನೆಲ್ಲೆಡೆ ಪುತ್ತರಿ ಹಬ್ಬವನ್ನು ಬರಮಾಡಿಕೊಳ್ಳುವ ಪಟಾಕಿಗಳ ಮೊರೆತ ಜೋರಾಗಿತ್ತು. ನೆರೆ ಕಟ್ಟುವ, ಗದ್ದೆಗೆ ಮೆರವಣಿಗೆ ಹೊರಡುವ, ಕದಿರು ಕುಯ್ಯುವ, ಕುಯ್ದ ಕದಿರಿಗೆ ಪೂಜೆ ಸಲ್ಲಿಸುವ ಮತ್ತು ಕದಿರನ್ನು ಧಾನ್ಯಲಕ್ಷ್ಮಿ ಎಂದೇ ಬಗೆದು ಮನೆಯಲ್ಲಿ ಕಟ್ಟುವ ಸಂಭ್ರಮ ಎಲ್ಲೆಡೆ ಕಂಡುಬಂತು. ದೇವಸ್ಥಾನಗಳಲ್ಲೂ ಈ ವಿಧಿಗಳು ನಡೆದು ಭಕ್ತರಿಗೆ ಕದಿರು ವಿತರಿಸಲಾಯಿತು. ಮಡಿಕೇರಿಯ ಹೆಸರಾಂತ ಶಿವಕ್ಷೇತ್ರ ಶ್ರೀ ಓಂಕಾರೇಶ್ವರನ ಸನ್ನಿಧಿಯಲ್ಲಿ ರಾತ್ರಿ ಪುತ್ತರಿಯ ವಿಧಿಗಳು ನಡೆದವು. ರಾಜರ ಕಾಲದಿಂದ ಬಂದ ಪದ್ಧತಿಯಲ್ಲಿ ದೇವಾಲಯದ ಗದ್ದೆಯಿಂದ ಕದಿರು ತಂದು ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ವಿತರಣೆ ಮಾಡಲಾಯಿತು. ಪುತ್ತ ಮತ್ತು ಅರಿ ಎಂಬ ಶಬ್ದಗಳು ಸೇರಿ ಪುತ್ತರಿ ಆಗಿದೆ. ಅಂದರೆ ಉರಿದ ಅಕ್ಕಿ ಎಂದರ್ಥ. ಪುತ್ತರಿಯನ್ನು ಕನ್ನಡದಲ್ಲಿ ಹುತ್ತರಿ ಎನ್ನಲಾಗುತ್ತಿದ್ದರೂ ಇದು ಸರಿಯಾದುದಲ್ಲ ಎಂಬ ಅಭಿಪ್ರಾಯವಿದೆ. ಪುತ್ತರಿ ಹಬ್ಬದಲ್ಲಿ ವಿಶೇಷವಾಗಿ ತಯಾರಿಸುವ ತಂಬಿಟ್ಟು ಎಂಬ ಖಾದ್ಯಕ್ಕೆ ಉರಿದ ಅಕ್ಕಿಯನ್ನು ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಕುಚಲಕ್ಕಿಯನ್ನು ಉರಿದು ತರಿ ಮಾಡಿಕೊಳ್ಳಲಾಗುತ್ತದೆ. ಈ ತರಿಗೆ ಬೆಲ್ಲ, ಕಳಿತ ಬಾಳೆಹಣ್ಣು, ತುಪ್ಪ, ಏಲಕ್ಕಿ ಮಿಶ್ರಣ ಮಾಡಿ ತಂಬಿಟ್ಟು ತಯಾರಿಸಲಾಗುತ್ತದೆ. ಪುತ್ತರಿಯು ಹೊಸ ಅಕ್ಕಿಯಲ್ಲಿ ಅನ್ನ ಮಾಡುವ ಸುದಿನ. ರೈತರು ತಮ್ಮ ಜೀವನಾಡಿಯಾದ ಭತ್ತದ ಕೃಷಿಯಲ್ಲಿ ವರ್ಷವಿಡೀ ತೊಡಗಿರುತ್ತಾರೆ. ಸುಗ್ಗಿ ಸಮಯದಲ್ಲಿ ಬರುವ ಪುತ್ತರಿಯಂದು ಬೆಳೆ ಕಟಾವಿಗೆ ಮುಹೂರ್ತ ಇಡುತ್ತಾರೆ. ಅನ್ನ ಬದುಕು ನೀಡುತ್ತದೆ. ಆದ್ದರಿಂದ ಹೊಸ ಧಾನ್ಯವನ್ನು ಮನೆಗೆ ತರುವ ಅರ್ಥಾತ್ ಅನ್ನದ ದಾರಿ ಸುಗಮವಾಗುವ ಕಾಲವಿದು. ಈ ಕಾರಣದಿಂದಲೇ ಭತ್ತವೆಂಬುದು ಧಾನ್ಯ ಲಕ್ಷ್ಮಿಯ ಸ್ವರೂಪ. ಆದ್ದರಿಂದ ಪುತ್ತರಿ ಹಬ್ಬ ಪ್ಯೂರ್ ವೆಜ್. ಈ ಹಬ್ಬದ ಇನ್ನೊಂದು ವಿಶೇಷವೆಂದರೆ ಪುತ್ತರಿ ಗೆಣಸು. ಈ ಗೆಣಸು ಕೂಡ ಪುತ್ತರಿ ಅವಧಿಯಲ್ಲೇ ಬೆಳೆದು ಪುಷ್ಟಿಯಾಗಿರುತ್ತದೆ. ಜೊತೆಗೆ ವಿವಿಧ ಬಗೆಯ ಕಾಳುಗಳ ಸಾಂಬಾರ್, ಅಡಿಕೆ ಪುಟ್ಟು ಕೂಡ ಹಬ್ಬದ ವಿಶೇಷ ತಿನಿಸುಗಳು. ಇದು ಪುತ್ತರಿ ಹಬ್ಬದ ಒಂದು ಭಾಗವಾದರೆ ಹಬ್ಬ ಮುಗಿದ ನಂತರ ಊರು ಮಂದು ಅಥವಾ ನಾಡು ಮಂದುಗಳಲ್ಲಿ ಸಾಂಸ್ಕೃತಿಕ ಕೋಲಾಟ, ಉಮ್ಮತಾಟಗಳ ಸಂಭ್ರಮವಿರುತ್ತದೆ. ವಿಪರ್ಯಾಸವೆಂದರೆ ಕೊಡಗಿನಲ್ಲಿ ಪುತ್ತರಿ ಹಬ್ಬಕ್ಕೆ ತಳುಕು ಹಾಕಿಕೊಂಡ ಭತ್ತದ ಕೃಷಿ ಮೂಲೆ ಗುಂಪಾಗಿದೆ. ಕಾರ್ಮಿಕರ ಕೊರತೆ, ಹೆಚ್ಚಿನ ಬಂಡವಾಳ, ವನ್ಯಪ್ರಾಣಿಗಳ ಹಾವಳಿ ಇತ್ಯಾದಿ ಕಾರಣಗಳಿಂದ ಗದ್ದೆಗಳು ಮಾಯವಾಗಿ ನಿವೇಶನಗಳಾಗಿವೆ. ಹಬ್ಬಕ್ಕೆ ಒಟ್ಟುಗೂಡಬೇಕಾದ ಯುವ ಜನತೆ ಮಹಾನಗರ ಸೇರಿದ್ದಾರೆ. ಅಳಿದುಳಿದ ಗದ್ದೆಗಳಲ್ಲಿ ಮಾತ್ರ ಕದಿರು ಕುಯ್ಯುವ ಸಂಭ್ರಮ ಕಾಣಿಸುತ್ತಿದೆ.
ಕೊಡಗಿನ ಸಮಸ್ತ ಜನರಿಗೆ ಹುತ್ತರಿ ಹಬ್ಬದ ಶುಭಾಶಯಗಳು. ಇದು ಕೊಡಗಿನ ಅಲ್ಲಿ ದೊಡ್ಡ ಹಬ್ಬ. ನಾವು ಧಾನ್ಯಲಕ್ಷ್ಮಿಯನ್ನು ಮನೆ ತುಂಬಿಸಿಕೊಳ್ಳೋ ಹಬ್ಬ ಇದು. ಗದ್ದೆ ನಟ್ಟು ಗದ್ದೆನ ಇದು ಕೊಯ್ಲು ಮಾಡುವಾಗ ನಾವು ಧಾನ್ಯಲಕ್ಷ್ಮಿನ ಮನೆ ತುಂಬಿಸ್ಕೊಳ್ಳುವಾಗ ನಾವು ಇಗ್ಗುತಪ್ಪನ ಸನ್ನಿಧಿನಲ್ಲಿ ದಿನ ನೋಡಿ ರೋಹಿಣಿ ನಕ್ಷತ್ರದಲ್ಲಿ ಹುಣ್ಣಿಮೆ ದಿನ ನಾವು ಧಾನ್ಯಲಕ್ಷ್ಮಿನ ಮನೆ ತುಂಬಿಸ್ಕೊಳ್ತೇವೆ. ಆ ಕಾಲ ಗಳಿಗೆ ಎಲ್ಲ ಅಲ್ಲೇ ನೋಡಿ ನಮಗೆ ಅಲ್ಲಿಂದ ನಮಗೆ ಒಂದು ಇದು ಎಂತ ಇದು ಸಮಯವನ್ನು ನಿಗದಿ ಮಾಡಿ ಹೇಳ್ತಾರೆ. ಆ ಹೊತ್ತಲ್ಲಿ ನಾವು ಹುತ್ತರಿಯನ್ನು ಮಾಡ್ತೀವಿ. ಫಸ್ಟು ಮನೇಲಿ ಫಲಹಾರ ಮಾಡಿ ಆಮೇಲೆ ಗದ್ದೆಗೆ ಹೋಗಿ ಕದಿರು ತಂದು ಮತ್ತು ಆಲದೆಲೆ ಮತ್ತು ಅಚ್ಚಿನಾರು ಇದೆಲ್ಲ ಸೇರಿಸಿ ಅದನ್ನು ಕಟ್ಟಿ ಅದನ್ನ ದೇವಸ್ಥಾನಗಳಿಗೆ ಮತ್ತು ಮನೆಗಳಿಗೆ ಮತ್ತು ಒಳ್ಳೆ ಒಳ್ಳೆ ನಮ್ಮ ಸ್ಥಳಗಳಿಗೆ ಮನೆ ಒಳಗೆ ಮಂಚ, ಅನ್ನದ ಪಾತ್ರೆ ಮತ್ತು ಬಾವಿ, ಗೇಟು, ವೆಹಿಕಲ್ಲು ನಾವೇನೆಲ್ಲ ನಮ್ಮ ಪ್ರೈಡ್ ಅಂತ ಯೂಸ್ ಮಾಡ್ತೇವೆ ಅದಕ್ಕೆಲ್ಲ ನಾವು ಹುತ್ತರಿದ ಕದನ ಕಟ್ತೇವೆ. ಮತ್ತು ಅಲ್ಲದೆ ನಾವು ಹುತ್ತರಿ ಹಬ್ಬವನ್ನು ಮನೆ ಮನೆ ಮನೆಗೆ ಹೋಗಿ ಹುತ್ತರಿ ಹಾಡು ಹಾಡಿ ಮತ್ತು ಮನೆ ಪಾಠದ್ದು ಅಂತ ಹೇಳ್ತೀವಿ ನಾವು. ಅದನ್ನ ಸಮೇತ ಮಾಡಿ 3 ದಿನ ಬಂದ ನೆಂಟರು ಇಷ್ಟರಿಗೆ ಒಳ್ಳೆ ಭೋಜನವನ್ನು ಕೊಟ್ಟು ನಾವು ಹುತ್ತರಿಯನ್ನು ತುಂಬ ಚೆನ್ನಾಗಿ ಆಚರಿಸ್ತೇವೆ 3-4 ದಿನ.
ಹುತ್ತರಿ ಅಂತ ಹೇಳಿದರೆ ನಾವು ಧಾನ್ಯ ಹೊಸ ಬೆಳೆ ನಟ್ಟು ಅದು ಆ ಕದಿರು ತಂದು ಅದು ಆ ಅಕ್ಕಿ ತರ್ತೀವಲ್ಲ, ಅದನ್ನೇ ನಾವು ಪುತ್ತರಿ ಅಂತ ಹೇಳಿದರೆ ಹೊಸ ಅಕ್ಕಿ, ಪುದಿಯ ಅಕ್ಕಿ ಅಂತ ಹೇಳೋದಕ್ಕೆ ಹುತ್ತರಿ ಅಂತ ಮಾಡ್ತೀವಿ. ಅದನ್ನೇ ನಾವು ನಟ್ಟು ಬೆಳೆದು ಹೊಸ ಬೆಳೆನ ಮನೆಗೆ welcome ಮಾಡ್ತೀವಲ್ಲ, ಮನೆ ತುಂಬಿಸ್ಕೊಳ್ಳೋದು, ಅದೇ ಹುತ್ತರಿ ಹಬ್ಬದ.
ಇಗ್ಗುತಪ್ಪನ ಕಟ್ಟು ಬೀಳೋದು ಅಂತ ಹೇಳ್ತೀವಿ. ಅಲ್ಲಿ ಆ ಊರು ಅದರ ಸುತ್ತಮುತ್ತಲಿನ 6 ಗ್ರಾಮಸ್ಥರು ಸೇರಿ 4 ನಾಡು ಮತ್ತು ಬಲ್ಲತನಾಡು ಅಲ್ಲಿ ಸೇರಿ ಅವರು ಅಲ್ಲಿ ಇದನ್ನು ಈ ಮುಹೂರ್ತನ ನಿಶ್ಚಯ ಮಾಡ್ತಾರೆ. ಕಣಿಯರು ಅಂತೇಳಿ ಇರ್ತಾರೆ ಆ ದೇವರದ್ದು, ಅಮ್ಮಂಗೇರಿ ಕಣಿಯರು ಅಂತ. ಅವರು ಈ ಮುಹೂರ್ತನ ನಿಶ್ಚಯ ಮಾಡ್ತಾರೆ ಆವಾಗ, ಇವತ್ತಿಗೆ 15 ದಿವಸದ ಹಿಂದೆ. ಅಲ್ಲಿಂದ ಇದನ್ನು ಕಟ್ಟು ಬೀಳುತ್ತೆ ಇಗ್ಗುತಪ್ಪಂದು. ಈಗ ಯಾವುದೇ ಮಧು ಮಾಂಸ, ಮದುವೆ ಒಳ್ಳೆಯದು ಕೆಟ್ಟದ್ದು ಆಗುತ್ತೆ, ಅದನ್ನು ಯಾರೂ ನಡೆಸಲಿಕ್ಕೆ ಆಗೋದಿಲ್ಲ. ಬಟ್ ಅದನ್ನು ಸೇರಿಸಬಾರದು. ಮತ್ತು ಯಾವುದೇ ಈಗ ಮದುವೆ ಕಾರ್ಯ ಅಥವಾ ಈ ಥರದ ಯಾವುದೇ ಇನ್ನಿತರ ಸಮಾರಂಭಗಳು ಮಾಡಬಾರ್ದು. ಮತ್ತು ಮೊದಲನಾಗಿ ಮಧುಮಾಂಸವನ್ನು ಸೇರಿಸಬಾರದು ಈ ದೇವರ ಕಟ್ಟು ಬೀಳೋ ಇವತ್ತಿನವರೆಗೆ. ಇವತ್ತು ಕೂಡ ಹೆಚ್ಚಿನವಾಗಿ ಏನು 35 ನಾಡು ಅಂತ ನಾವು ಕರಿತೀವಿ, ಹೆಚ್ಚಿನ ಇದು ಇವತ್ತಿನವರೆಗೆ ಮಧುಮಾಂಸ ಈ ದಿನ ಕೂಡ ಸೇರಿಸೋದಿಲ್ಲ. ನಾಳೆಯಿಂದ ಇವತ್ತು ಕದುರು ಕೊಯ್ದು ಕದುರನ್ನ ಅವರವರ ಕುಟುಂಬದ ಎಲ್ಲ 35 ನಾಡಿನ ಎಲ್ಲ ಕುಟುಂಬರು ಇಲ್ಲಿ ಮೊದಲು ಈಗ ಆ ಕುಟುಂಬದ ಪಟ್ಟೆದಾರರು ಅಥವಾ ಹಿರಿಯರು ಮತ್ತು ಊರಿನ ತಕ್ಕ ಮುಖ್ಯಸ್ಥರು ಆಯಾ ಊರಿನ ದೇವತೆಗಳಿಗೆ ಕದುರು ತೆಗೆದು ಅಲ್ಲಿ ಕದುರು ಕಟ್ಟಿ, ಅವತ್ತು ಅನುಕೂಲ ಆಗಲಿಲ್ಲ ಅಂದರೆ ಮಾರನೇ ದಿನ ಕದುರು ಕಟ್ಟಿ ಇದು ಮಾಡ್ತಾರೆ. ಮತ್ತು ಊರಿನ ಏನು ನಾವು ಐನ್ ಮನೆ ಅಂತ ಹೇಳ್ತೀವಿ, ಅಲ್ಲಿ ಈಗ ಸೇರಿ ಎಲ್ಲ ದೊಡ್ಡ ಮನೆ ಕುಟುಂಬದವರು ಎಲ್ಲ ಸೇರಿ ಅಲ್ಲಿ ಕದುರು ಕೊಯ್ದು ಅಲ್ಲಿ ಎಲ್ಲರೂ ವಿತರಣೆ ಮಾಡಿ ಇದನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ.